Welcome back to my channel. ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಿರೋದು ಶಿವ ದೇವಸ್ಥಾನ. ಇಲ್ಲಿ 5 ಲಿಂಗಗಳಿವೆ. ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಅಷ್ಟು ದೂರ ಅಂದ್ಬಿಟ್ಟು 5 ಲಿಂಗ ಇಲ್ಲೇ ಇದೆ ಅಂತ ನಾನು ನಿಮ್ಗೆ ತೋರ್ಸೋಕೆ ಬಂದಿದ್ದೀನಿ. ಬನ್ನಿ ಹೋಗೋಣ. ಇದೇ ಟೆಂಪಲ್ಲು. ಇಲ್ಲಿ 5 ಲಿಂಗಗಳಿವೆ. ಒಂದು ನಿಮಿಷ, ಇಲ್ಲಿ 5 ಲಿಂಗಗಳಿರೋದು. ಅಣ್ಣ, 5 ಲಿಂಗ ಇದೆಯಲ್ಲ, 5 ಏನು? ಓ, 12. ನಂಗೆ 5 ಅಂತ ಹೇಳಿರೋದೆಲ್ಲ. ಇಲ್ಲಿಂದ ಒಳಗಡೆ ಬರೋದು. ಇದು 12 ಲಿಂಗ ಅಂತೆ, ನಾನು 5 ಲಿಂಗ ಅಂದ್ಕೊಂಡು ಬಂದೆ. Don't miss. ಇದನ್ನೆಲ್ಲ ನೋಡಿ, ಮಸ್ತಾಗೈತೆ, ಬರ್ಬೋದು. ಇಲ್ಲಿದೆ ನೋಡಿ 9 ಲಿಂಗಗಳು. ಇದು ಮ್ಯಾಪು ಜಸ್ಟ್ ಹಾಕಿರೋದು, ಮುಂದೆ ನಿಮಗೆ ತೋರಿಸ್ತೀನಿ ನಾನು. ಬನ್ನಿ ಹೋಗೋಣ. ಬಿಡೋ ಏನೋ ಎಣಿಸ್ತೆ ಕರೆಕ್ಟಾಗಿ. 12 ಲಿಂಗಗಳು, 9 ಅಲ್ಲ. ನೋಡೋಕೆ ಮಾತ್ರ ಮಸ್ತಾಗಿದೆ, ಬರ್ಬೋದು ಬರ್ಬೋದಲ್ಲ. ನಾವಂತೂ ಅಷ್ಟಷ್ಟು ದೂರ ಟ್ರಾವೆಲ್ ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ ನಮ್ಮ ಬಜೆಟಲ್ಲಿ. ಹರಿದ್ವಾರ, ರಿಷಿಕೇಶ್ ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ಬಂದು ದರ್ಶನ ಪಡ್ಕೊಳ್ಳಿ ಎಲ್ಲರೂ. ಹೋಯ್ತಾನೆ ಇದ್ದೀವಿ, ಮುಂದೆ ಎಲ್ಲಿ ಹೋಯ್ತಾನೋ ನನಗಂತೂ ಗೊತ್ತಿಲ್ಲಪ್ಪ. ಇಲ್ಲಿಂದ ನೋಡ್ಬೋದು, ತುಂಬ ಚೆನ್ನಾಗಿದೆ. ಗುಹೆ ಥರ ಸೇಮು, ಗುಹೆಲೇ ಹೋಗ್ತಾ ಇದೀವಿ ಅನ್ನೋ ಫೀಲಿಂಗ್ ನಮಗಂತೂ. ಇದೆ ಎಲ್ಲ ಕಡೆ ಕ್ಲೋಸಾ? ಇಲ್ಲ, ಹಾಂ, ಹಿಂಗೆ ಬರ್ಬೋದು. ಗುಹೆಲೇ ಸೇಮ್. ಒಂದು ಇಲ್ಲಿ ಟಿಕೆಟ್ ತೊಗೋಬೋದು ಮುಂದೆ ದಾರಿಗೆ, ಅಲ್ಲಿ ಮುಂದೆ ದಾರಿ ಪೂಜೆಗೆ, ಪೂಜೆ ಮಾಡೋಕ್ಕೆ ಹಿಂಗೆ ಹೋಗ್ಬೋದು. ಇಲ್ಲಾಂದ್ರೆ ಅಲ್ಲಿ ಬಂದು ಆ ಕಡೆಯಿಂದ ಬರ್ಬೋದು. ಆ ಕಡೆ ಜಸ್ಟ್ ದರ್ಶನ ನೋಡ್ಬೋದು. ಹಿಂಗಾದ್ರೆ ಎಲ್ಲ ಕಡೆ ನೋಡ್ಕೊಂಡು ಹೋಗ್ಬೋದು. ಇಲ್ಲಿಂದ ಹೋಗ್ಬೋದು ಮುಂದೆ ಟಿಕೆಟ್ ತೊಗೊಂಡು. 50 ರೂಪಾಯಿ ಅಷ್ಟೇ, 50 ರೂಪಾಯಿ ಅಷ್ಟೇ. 150 ರೂಪಾಯಿ ಕೊಟ್ಟರೆ ಒಳಗಡೆ ಪೂಜೆ ಮಾಡ್ಬೋದು. ನೋಡ್ಬೋದು, ದೇವರು ದೇವಸ್ಥಾನ ಮಸ್ತಾಗಿದೆ. ಅಣ್ಣ ಹಿಂಗ 150 ರೂಪಾಯಿ ಟಿಕೆಟ್ ಕೊಟ್ಟು ತೊಗೊಂಡ್ರೆ ಇದೆಲ್ಲ ಇನ್ಕ್ಲೂಡ್ ಆಗಿರುತ್ತೆ ಅದರಲ್ಲಿ. ನಾವು ತೊಗೊಂಡಿಲ್ಲ. ಕ್ಲೋಸಪ್ಪ. ಇಲ್ಲಿರೋ ಎಷ್ಟೋ ಜನ ಕನ್ನಡನೇ ಬರಲ್ಲಪ್ಪ ಕರ್ನಾಟಕದಲ್ಲಿ. ಆಂಟಿ, ನಮ್ಮನ್ನು ಮಾತ್ರ ವಿಡಿಯೋ ತೆಗಿಬೇಡ್ರಿ ಆಂಟಿ. ಇದೆಲ್ಲ ಮಾಡ್ಬೋದು 150 ರೂಪಾಯಿ ಟಿಕೆಟ್ ಕೊಡ್ತು ಅಂದರೆ. ಇದ ಗುಹೆ ಇಲ್ಲ ಮೇಲೆ
ಅಲ್ಲೊಂದು ದೊಡ್ಡ ಗಣಪತಿ ಇದೆ.
ಗಣೇಶ ಮಸ್ತ್.
ಇಲ್ಲಿದೆ ವಿಡಿಯೋ ಮ್ಯಾಪು. ಫಸ್ಟು ಹರಿದ್ವಾರ, ಆಮೇಲೆ ರಿಷಿಕೇಶು, ಆಮೇಲೆ ಬದ್ರಿನಾಥ್, ಕೇದಾರ್ನಾಥ್, ಅಮರ್ನಾಥ್, ಕೆಳಗಡೆ ಶಿವಮ. ಇಲ್ಲಿಂದನೇ ಗುಹೆಗೆ ಹೋಗೋದು, ಗುಹೆಯ ದಾರಿ. ಫಸ್ಟ್ ನಮ್ಗೆ ಹರಿದ್ವಾರ ಸಿಗುತ್ತೆ, ನೋಡ್ಬೋದು ನೀವು ಹರಿದ್ವಾರ. ಹರಿದ್ವಾರದ ಲಿಂಗ, ಹರಿದ್ವಾರ. ನೆಕ್ಸ್ಟ್ ನಮಗೆ ಸಿಗೋದು ರಿಷಿಕೇಶ್. ನೋಡ್ಬೋದು, ಹೆಸರು ಹಾಕಿದ್ದಾರೆ ರಿಷಿಕೇಶ್ ಇಂದ. ಇವಾಗ ನೆಕ್ಸ್ಟ್ ಸಿಗೋದು ಬದ್ರಿನಾಥ್ ನಮಗೆ. ಬದ್ರಿನಾಥ್ ಇಂದ ಗುಹೆಗೆ ಹೋಗೋದು. ಇಲ್ಲಿದೆ ಬದ್ರಿನಾಥ್ ಲಿಂಗ. ಅಷ್ಟೊಂದು ಕ್ಲೀನಾಗಿ ಕಾಣಿಸಲ್ಲ, ಟಾರ್ಚ್ ಆನ್ ಮಾಡಿ. ಇದೆ ಬದ್ರಿನಾಥ್ ಲಿಂಗ ಇದೆ. ಅದಾಗಿ ನೆಕ್ಸ್ಟ್ ಸಿಗೋದೇ ಕೇದಾರ್ನಾಥ್. ಕೇದಾರ್ನಾಥ್ ನಿಮಗೆಲ್ಲ ಗೊತ್ತು ಎಲ್ಲಿದೆ ಅಂತ. ಕೇದಾರ್ನಾಥ್ ಲಿಂಗ.
Lord Shiva. You will be specially blessed for visiting Kedarnath.
ಮುಂದೆ ಹೋದ್ರೆ ಇದ್ಯಾವುದು? ಅಮರ್ನಾಥ್. ನಿಮಗೆ ಸಿಗೋದು ನೆಕ್ಸ್ಟ್ ಅಮರ್ನಾಥ್. ಅಮರ್ನಾಥ್ ಲಿಂಗ. ಏಯ್. ಎಲ್ಲ ಗುಹೆ ಹೋದಂಗೆ ಫೀಲು ಸೇಮು.
ಅಲ್ವಾ?
ಹಾಂ, ಅಯ್ಯೋ.
ತುಂಬ ಚೆನ್ನಾಗಿದೆ.
ಇದೆಯಪ್ಪ. ನೀವು ನೋಡ್ಬೋದು, ಸುತ್ತಲೂ ಮಳೆ ಬರ್ತದೆ. ಮೇಲೆ ಗಂಗೆಯಿಂದ ತಲೆಯಿಂದ ಮಳೆ ಬರೋದು, ಅದಷ್ಟು ಕವರ್ ಆಗಲ್ಲ. ನೋಡ್ಬೋದು. ಇಲ್ಲಿ ಯಾವ ಲಿಂಗ ಸಿಗುತ್ತೆ? ಇಲ್ಲಿದೆ ನೋಡಿ, ಇಲ್ಲೇ ಇರುತ್ತೆ 12 ಲಿಂಗ. ನೋಡ್ಬೋದು ನೀವು. ಮುಂದೆ ತೋರಿಸ್ತೀನಿ, ಜಸ್ಟ್ ಫೋಟೋಲಿ ತೋರಿಸ್ತಾ ಇದೀನಿ ಅನ್ಕೋಬೇಡಿ. ಇಲ್ಲಿದೆ. Let's go ಗುಹೆ. ಹಾಂ, ಇಲ್ಲೊಂದು ಲಿಂಗ ಇದೆ. ಎಂಟ್ರಿ ಆಗ್ತಿದ್ದಂಗೆ ಬರಲ್ಲ ಕಣ್ಲ. ಹಾಂ, ಇಲ್ಲೊಂದು ಲಿಂಗ ಇದೆ, ಕಾಶಿ ವಿಶ್ವನಾಥ ಲಿಂಗ. ನೋಡ್ಬೋದು ನೀವು.
Energy to those who pray. Om Namah Shivaya.
ಒಳಗಡೆ ಮಾತ್ರ ಸಕ್ಕತ್ತಾಗೈತೆ. ಇಲ್ಲಿ ಇದೆ ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶ್ ಲಿಂಗ ನೋಡ್ಬೋದು ನೀವು.
ये ज्योतिर्लिंग अद्भुत शक्ति मिलती है। ज्योतिर्लिंग का दर्शन कीजिए और मोक्ष पाइए। ओम नमः शिवाय। ज्योतिर्लिंग पर आपका स्वागत।
ನಾಗೇಶ್ವರ ಲಿಂಗ.
जो भी ज्योतिर्लिंग का दर्शन करते हैं उनको एक अद्भुत शक्ति मिलती है।
ಮುಂದೆ ಹೋದರೆ ಯಾರು ನಾರದ್ರ, ಅವರೇ ಅನ್ಕೊಂತೀನಿ. ಇಲ್ಲಿ ರಾಮೇಶ್ವರ ಲಿಂಗ.
ରହୁନୁ, ସାଇଡ୍ କରୁନୁ କଣ ଆଲୁରୁ ଆଲୁରୁ ଯାଉ।
ಮುಂದೆ ಹೋದರೆ ಇದು ಸೋಮನಾಥ ಲಿಂಗ, ಗುಜರಾತ್. ತಪ್ಪಾಗುತ್ತೆ. ಇಲ್ಲೆಲ್ಲ ದುಡ್ಡು ಹಾಕ್ತಾರೆ, ಅದೆಲ್ಲ ನೀರಲ್ಲಿ ಬೀಳುತ್ತೆ. ಒಂದು ಉಂಡಿ ಮಾಡ್ಬೋದಪ್ಪ ಆರಾಮಾಗಿ. ಎಲ್ಲ ಫೋಟೋ. ದುಡ್ಡೆಲ್ಲ ಕುತ್ಕೊಂಡ್ಬಿಟ್ಟೈತಲ್ಲಿ, ಫೋಟೋ ಕರೆಕ್ಟಾಗಿ ಬರಲಿಲ್ಲ.
The Jyotirlinga are very powerful links all over India. But we must realize the truth that the Jyotirlinga is
Kedarnath ಲಿಂಗ ಲಾಸ್ಟು ಇರೋದು. ಈ ಮೊದಲೇ ಮುಚ್ಕೊಂಡ್ಬಿಟ್ಟು ಇಲ್ಲಿಂದ ಬಂದರೆ ಸೀದಾ ಮಹಾದೇವನ ಹತ್ರಕ್ಕೆ ಬರ್ಬೋದು. ನೀರೆಲ್ಲ ಮಸ್ತಾಗಿ ಬೀಳ್ತೈತೆ. ಇದು ಕೊನೆಯ ಲಿಂಗ. ಇವತ್ತಿಗಿಷ್ಟೇ ಈ ದೇವಸ್ಥಾನದ ವಿಶೇಷ. ಏನಾದರೂ ನಾನು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನೂ ನಾನು ಚಿಕ್ಕವನು ಈ ಥರ ವಿಡಿಯೋ ಮಾಡೋದ್ರಲ್ಲೆಲ್ಲ. ಇನ್ನು ಮುಂದೆ ನಿಮಗೆ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ತೋರಿಸ್ತೀವಿ.
ಲಾಸ್ಟಿಗೆ ಇದೊಂದು ಫ್ರೀ ಕೊಡ್ತಾರೆ.
ಫ್ರೀ ಎಲ್ಲರ ಹತ್ರನೂ ಇರುತ್ತದು. ಆದರೂ ಫ್ರೀ ಕೊಟ್ಟರು ಅಂತ ಒಂದೊಂದು ಎತ್ಕೊಂಬಂದ, ನೀವು ಎತ್ಕೊಂಬಂದ್ರೆ ಏನೂ ಆಗಲ್ಲ.
ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಒಳ್ಳೆ ಪ್ಲೇಸ್ ತೋರಿಸ್ತೀನಿ next. Bye and thank you. ಹಾಗೆ ನನ್ನ ವಿಡಿಯೋ ಎಲ್ಲ ನೋಡುವವರು ಶೇರ್, ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಏನೂ ಆಗೋದಿಲ್ಲ ಒಂದು ಸಬ್ಸ್ಕ್ರೈಬ್ ಒತ್ತೋದ್ರಿಂದ. ಹೋದರೆ ಒಂದು 4 MB ಹೋಗ್ಬೋದು ಅಷ್ಟೇ. ಮಾಡಿ.